ಚಲಪತಿ ಸರ್, ಈಗ ನಾವು ಹಿಂದೆ ಕೂಡ ಚರ್ಚೆ ಮಾಡಿದ್ದೀವಿ. ನಾನು ಆರಂಭದಲ್ಲೇ ಒಂದು ಮಾತು ಹೇಳಿದ್ದೆ. ನಾನು ಏನಂತ ಹೇಳಿದ್ರೆ, ಯಾವ ತಲೆಬುರುಡೆಯನ್ನು ಮೂಳೆಯನ್ನು ತಂದನೋ, ನೀನು ಎಲ್ಲಿಂದ ತಂದಪ್ಪ ಆ ಮೂಳೆನ, ಅದು ಯಾರ ಬಾಡಿ, ಏನು ಕಥೆ ಅಂತೇಳಿ. ಈಗ 18 ಕಡೆ 13 ಕಡೆ ಆಗಿಸಿದ್ದು ಬೇರೆ, ಅಲ್ಲಿ ನನಗೆ ಶುರು ಆಗಬೇಕಾಗಿತ್ತು ಅಂತ ಹೇಳಿದಾಗ ಅಷ್ಟು ಗಮನವೇ ಇರಲಿಲ್ಲ. ಇದೆಲ್ಲ 18 ಗುಂಡಿನೋ 17 ಕಡೆನೋ ಇವರು ಅಗದ ಮೇಲೆ ಈಗ ಎಲ್ಲಿಗೆ ಬಂದಿದ್ದಾರೆ ಇವರು ಅಂದರೆ, ನೀನು ಮೊದಲು ಬುರುಡೆ ತಂದಲ್ಲ, ಮೊದಲು ಮೂಳೆ ತಂದು ಕೊಟ್ಟಲ್ಲ, ಅದನ್ನು ನಮಗಿರೋ ಮಾಹಿತಿ ಪ್ರಕಾರ ಒಂದು ಮಚ್ಚಿನ ತುದಿಯಿಂದ ಬುರುಡೆಗೆ ಚುಚ್ಚಿ ನೆಲದಿಂದ ತೆಗೆದಿರೋದು. ಆ ವಿಡಿಯೋದಲ್ಲಿದ್ದಂಥ ಇನ್ನೊಬ್ಬ ಯಾರು, ಏನು ಎತ್ತ ಅಂತ ಹೇಳಿ SIT ಇವಾಗ ತನಿಖೆ ಮಾಡ್ತಾ ಇದೆ. ಆ ಪ್ರಶ್ನೆ ಬಂದಾಗ ಕೆಲವರು ಏನು ಹೇಳಿದ್ರು ಅಂದರೆ, SIT ಯಾವುದನ್ನು ಮೊದಲು ಮಾಡಬೇಕು, ಯಾವುದನ್ನು ಆಮೇಲೆ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ, ಅದರ ಕ್ರೊನಾಲಜಿ ಇದೆಯಲ್ಲ, ಅನುಕ್ರಮಣಿಕೆ, ಅದನ್ನು ನಾವ್ಯಾರು ಡಿಸೈಡ್ ಮಾಡೋಕ್ಕಾಗಲ್ಲ. ಅವ್ರು ಮಾಡಿರಬಹುದೇನೋ, ಒಂದು ಕಚೇರಿ ಒಳಗಡೆ ಕೂರಿಸ್ಕೊಂಡು ಕೇಳಿರಬಹುದೇನೋ ಅದ್ರ ಬಗ್ಗೆ. ಈಗ ನಮಗೆ ಕಾಣಿಸ್ತಿದೆ ಅಂತ ಮಾತ್ರ ಅದೇ ಫಸ್ಟ್ ಮಾಡಿದ್ರೆ ಅದೇ ಲಾಸ್ಟ್ ಮಾಡಿದ್ರೆ ಅಂತ ಅಲ್ಲ ಅಂತ ಹೇಳ್ತಾರೆ. ಹೆಣ ಅವನು ಹೂತಿದ್ದ, ಒಂದು ಯಾವುದೋ ತೆಗೆದ ಅಂತ ಬಂದಾಗ ನೀವು ಹೇಳೋದು ಫಸ್ಟ್ ಇವನು ಒಳಗಡೆ ಹಾಕಿ ತನಿಖೆ ಮಾಡಬೇಕಾಗಿತ್ತು ಅಂತನಾ?
ನೋಡಿ, ಯಾವುದೇ ಒಂದು ತನಿಖೆ ಮಾಡಬೇಕಾದ್ರೆ ಇನ್ವೆಸ್ಟಿಗೇಷನ್ ಯಾರು ಮಾಡ್ತಾರೋ ಅಥವಾ ಇನ್ವೆಸ್ಟಿಗೇಷನ್ ಇದು ಇವತ್ತು SIT ಆಗಿರ್ಬೋದು, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ಅವರು ಕಾನೂನಿನ ಪ್ರಕಾರ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಫ್ರೀ ಹ್ಯಾಂಡ್ ಕೊಡಬೇಕು. ಈ ಕಾನೂನಿನ ಚೌಕಟ್ಟಿನಲ್ಲಿ ಫ್ರೀ ಹ್ಯಾಂಡ್ ಕೊಡದೆ ಹೋದರೆ ಹಲವಾರು ಪ್ರಶ್ನೆಗಳಿಗೆ ಉದ್ಭವ ಆಗ್ತದೆ, ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತದೆ. ಇದರಿಂದಾಗಿ ಅವನು ಬುರುಡೆ ತಗೊಂಬಂದು ಒಬ್ಬ ಜಡ್ಜ್ ಮುಂದೆನೋ ಅಥವಾ ಪೊಲೀಸ್ ಸ್ಟೇಷನ್ ಮುಂದೆನೋ ಎಲ್ಲೋ ಇಟ್ಟ, ಇದು ಎಲ್ಲಪ್ಪ ಬಂತು, ಹೇಗೆ ಬಂತು? ಆಗ ಹೇಳ್ತಾನೆ, ಇದೊಂದು ಹುಡುಗಿದು ಯಾರೋ ರೇಪ್ ಮಾಡಿದ್ರು, ಯಾರೋ ಮರ್ಡ್ರ್ ಮಾಡಿದ್ರು, ನನಗೆ ಹೇಳಿದ್ರು, ನಾನು ತಗೊಂಡೋಗಿ ಅಲ್ಲಿ ಇದನ್ನು ಡಿಸ್ಪೋಸ್ ಮಾಡಿದೆ, ನಾನು ಅಗದು ಉಣ್ದೆ. ನಿಮಗೆ ಜ್ಞಾಪಕ ಇರಲಿ, ಒಬ್ಬ ಮನುಷ್ಯ ಒಂದು ಡೆಡ್ ಬಾಡಿನ ಎತ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ, ನಿಮಗಿದು ಗೊತ್ತಿರಲಿ.
ಸರ್, ಅವ್ರ ಕಡೆಯವರು ಅವ್ರು ಏನು ಹೇಳಿದ್ರು ಗೊತ್ತಾ? ಬಲಾಢ್ಯನಾಗಿದ್ದ ಅವನು, ಆರಾಮಾಗಿ ಹೊತ್ಕೊಂಡು ಹೋಗ್ಬಿಡ್ತಿದ್ದ ಅಂತ ಹೇಳಿದ್ದ ಅವ್ರ ಕಡೆಯವರು, ಶಕ್ತಿವಂತನಾಗಿದ್ದ ಅಂತ.
ನೀವು ನೀವು ದಯವಿಟ್ಟು ಕೇಳಿ, ದಯವಿಟ್ಟು ನನ್ನ ಮಾತು ಕೇಳಿ. ನಾನು ಪ್ರಾಕ್ಟಿಕಲಾಗಿ ನೋಡಿದ್ದೀನಿ. ಯಾವ ಬಲಾಢ್ಯ ಆದ್ರೂ ನಿಮಗೆ ಬೇಕಾದರೆ ಯಾವುದಾದ್ರೂ ಒಂದು ಹೆಣ ನಿಮ್ಮ ರಿಲೇಟಿವ್ಸ್ ಯಾರನ್ನ ಸಿಕ್ಕಿದ್ರೆ ಒಂದು ಸಾರ್ತಿ ಎತ್ತಿ ನೋಡಿ, ನಿಮಗೆ ಅದರ ಅನುಭವ ಆಗ್ತದೆ. ನಿಮಗೆ ಅನುಭವ ಇಲ್ದಿರೋದಕ್ಕೆ ನೀವು ಮಾತಾಡ್ತಾ ಇದ್ದೀರ ಅಷ್ಟೇ. ನಾನು ಪ್ರಾಕ್ಟಿಕಲ್ಲಾಗಿ ಹೆಣ ಎತ್ತಿ ಅನುಭವ ಇರೋದ್ರಿಂದ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಒಬ್ಬರ ಕೈನಲ್ಲಿ ಒಂದು ಹೆಣನ ಎತ್ತಲಿಕ್ಕಾಗೋದಿಲ್ಲ
ಸರ್, ಜನ ಇದ್ರು ಅಂತಾನು ಹೇಳ್ತಾ ಇದ್ದಾರೆ ಸರ್, ಇನ್ನೊಬ್ಬ ಇದ್ದ ಅಂತಾನು ಹೇಳ್ತಿ, ತೆಗ್ದಿರೋದು ಇನ್ನೊಬ್ಬ ಇದ್ದ ಅದ್ರಲ್ಲಿ ವಿಡಿಯೋದಲ್ಲಿ.
ಸ್ವಾಮಿ. ಅದನ್ನೇ ಹೇಳ್ತಾ ಇದ್ರು, ಅದನ್ನ ಮಾಹಿತಿ ತಗೊಳ್ಳಿ, ಅದ್ರ ಮೇಲೆ ಏನು ಕ್ರಮ, ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ಳಿ. ಈಗ ಒಂದು ಡೆಡ್ ಬಾಡಿನ ನಾನು ಅವರು ಯಾರೋ ರೇಪ್ ಮಾಡಿ ಕೊಂದಿದ್ರು, ಅದನ್ನು ನನಗೆ ಹೇಳಿದ್ರು, ನಿರ್ದೇಶನ ಮಾಡಿದ್ರು, ತಗೊಂಡೋಗಿ ಡಿಸ್ಪೋಸ್ ಮಾಡಿ ಅಂತ. ನಾನು ಎಲ್ಲೋ ಅದು ಹೆಂಗೆ ತಗೊಂಬಂದ, ಏನು ಹೆಗಲ ಮೇಲೆ ತಗೊಂಡೋದ್ನ, ಇಲ್ಲ ಬರೀ ಕೈನಲ್ಲಿ ತಗೊಂಡೋದ್ನ, ಇಲ್ಲ ತಲೆ ಮೇಲೆ ಹೊತ್ಕೊಂಬಂದ, ಅವ್ನು ಹೇಳಲಿ
ಕಸದ ಗಾಡಿ, ಕಸದ ಗಾಡಿ.
ಸರಿ. ಅದನ್ನು ತಗೊಂಬಂದು ಎಲ್ಲಿ ಅದು ಉಣ್ಬೇಕಾದ್ರೆ ಎಷ್ಟು ಅಡಿಯಲ್ಲಿ ಉಣ್ದ ಏನು. ಆಮೇಲೆ ಈಗ ಏನು SIT ಮಾಡಿದರೆ ಅವನಿಗೆ ಎಲ್ಲಿ ಉಣಿದ್ಯಾ ತಗೊಳಪ್ಪ, ಬೆಳಗ್ಗೆ ಒಂದು ಗಡಾರಿ ಒಂದು ಕುದ್ಲಿ ಆರೆ ಕೊಟ್ಬಿಟ್ಟು ಎಲ್ಲಿ ಉಣಿದ್ಯಾ ಅದು ತೆಗೆದು ಕೊಡಪ್ಪ ಡೆಡ್ ಬಾಡಿ ಅಂತ ಕೊಟ್ಟಿದ್ರೆ ಕರೆಕ್ಟಾಗಿ ಬರ್ತಿತ್ತು. ಇವರು ಎಲ್ಲ ಅವನು ತೋರ್ಸಿ
ಏಕೆ JCB ಆದ್ರೆ JCB ವಿರೋಧಿನ ನೀವು?
JCB ಕಾನೂನಲ್ಲಿ ಎಲ್ಲಿದೆ JCBಯಲ್ಲಿ ತೆಗಿಬೇಕು ಅಂತ? JCBಯಲ್ಲಿ ತೆಗಿಬೇಕಾದ್ರೆ ಅದು ಡ್ಯಾಮೇಜ್ ಆಯಿತು, ಅದಕ್ಕೆ ಏಟಾದರೆ ಏನು ಕೋರ್ಟ್ ಏನಂತ ತಗೊಳುತ್ತೆ? FSLನವ್ರು ಏನಂತ ಕೊಡ್ತಾರೆ? ಅದು ತನಿಖೆನಾ ಅದು?
ಅವನಿಗೆ ದೈಹಿಕ ಶ್ರಮ ಕೊಟ್ಟು ಆ ಶ್ರಮಕ್ಕೆ ಅವನು ಸುಸ್ತಾಗ್ಬಿಟ್ಟು ಸಾಕಪ್ಪ ಸ್ವಾಮಿ ಅಂತ ಕೈ ಮುಗಿದು ಬಿಡ್ಲಿ ಅಂತ ನೀವು ಹೇಳೋದು
ಇಲ್ಲ ಇಲ್ಲ, ಅವನು ಅಗದು ಉಣುವಾಗ ಅವನು ಶಕ್ತಿ ಇತ್ತು, ತೆಗಿಯಕ್ಕಾಗೋದಿಲ್ವ? ಅವನು ಸಪೋರ್ಟ್ ಕೊಡಿ, 4 ಜನ ಸಪೋರ್ಟ್ ಕೊಡಿ, ಅವನು ಮಣ್ಣೆತ್ತೋದಕ್ಕೆ ಇದಕ್ಕೆ ಸಪೋರ್ಟ್ ಮಾಡಿ ಅಗದು ತೋರಿಸ್ಲಿ ಅವನು. It is his duty. ಪ್ರತಿಯೊಂದು ನೋಡಿ ಹೇಳ್ತೀನಿ, ಪ್ರತಿಯೊಂದು ಗುಂಡಿ ಆಗದಾಗ ಒಂದು FIR 302 201 ಒಂದು FIR ಹಾಕಬೇಕಾಗಿತ್ತು ಪ್ರತಿಯೊಂದು ಕೇಸ್ಗೂ.
ಅವನ ಮೇಲೆ.
ಹೌದು, ಪ್ರತಿಯೊಂದು ಕೇಸ್ನಲ್ಲಿ ಅವನು ಇನ್ವಾಲ್ವ್ ಆಗಿದ್ದಾನಲ್ಲ, ಇಲ್ಲ ಅಂತೇಳಿ
ಪಾಪ ಪ್ರಜ್ಞೆ ಕಾಡಿತ್ತು ನನಗೆ, ಬಡವ ಇದ್ದೆ, ಕೂಲಿ ಆಳಿದ್ದೆ ನಾನು, ನನಗೆ ಒತ್ತಡ ಮಾಡಿಸಿದ್ದ ಕೆಲಸ ಮಾಡಿದ್ರು, ನಾನು ಸತ್ಯ ಹೇಳ್ತಾ ನನಗೆ ಪನಿಷ್ಮೆಂಟ್ ಸ್ವಾಮಿ ಅಂತ ಅವನು ಕೋರ್ಟ್ ಮುಂದೆ ನಾಳೆ ಬಂದು.
ನೀವು ಹೆಂಗೆ ಹೇಳ್ತಾ ಇದ್ದೀರಾ ಅಂದರೆ, ಈ ಹಾವಾಡಿಗ ಪುಂಗಿ ಉತ್ತನಲ್ಲ ಅದು ನಾಗರಾವ್ ಮುಂದೆ ಹಂಗೆ ಉತ್ತಾ ಇದ್ದೀರಾ ನನಗೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲ, ಒಂದು ಅಪರಾಧಿ, ಒಂದು ಅವನು ಒಂದು ಡೆಡ್ ಬಾಡಿ ಇವದು ಅಗದು ನಾನು ಓಡಿದ್ದೀನಿ ಅಂದಮೇಲೆ ಅವನು ಅದರಲ್ಲಿ ಅಪರಾಧಿ.
ಸರ್, ಅವ್ನು ಬರ್ದಿರೋದು ನಾನು ನಿಮ್ಮ ಮುಂದೆ ಹೇಳ್ತಿರೋದು. ಪಾಪ ಪ್ರಜ್ಞೆ ಕಾಡಿದೆ ನನಗೆ, 20 ವರ್ಷ ಊರು ಬಿಟ್ಬಿಟ್ಟಿದ್ದೆ ನಾನು ಅಂತ ಹೇಳ್ತಿದ್ದಾನೆ ಅವನು.
ನಾನು ಈಗ ಹಂಗಾದ್ರೆ ಬೇರೆ, ಈಗ ಬೇರೆ ಕೇಸ್ನಲ್ಲೂ ನೀವು ಅದೇ ಥಿಯರಿನ ಅಪ್ಲೈ ಮಾಡಿ, ಯಾರು ಅಗದು ಡೆಡ್ ಬಾಡಿ ಡಿಸ್ಪೋಸ್ ಮಾಡ್ತಾರೋ ಅವ್ರನ್ನ ಅಪರಾಧಿ ಅಲ್ಲ ಅಂತ ಮಾಡಿ.
ಏ ರೇಣುಕಾ ಸ್ವಾಮಿ ಕೇಸ್ದು,
ಬೇಡ, ನೀವು ದರ್ಶನ್ ಕೇಸ್ನಲ್ಲಿ ಮಾಡಿ, ಕೈ ಬಿಡಿ ಅವ್ರನ್ನೆಲ್ಲ, ಡೆಡ್ ಬಾಡಿ ಡಿಸ್ಪೋಸ್ ಮಾಡಿದವ್ರನ್ನ.
ಅದೇ ರೇಣುಕಾ ಸ್ವಾಮಿ ಕೇಸೇ ಅದು. ಹಾ, ಅಮಾಯಕರಿದ್ರು ಬಿಟ್ಬಿಡೋಣ ಅವ್ರನ್ನ ಅಂತ ಮಾಡಂಗಿಲ್ಲ.
ಅದೇ ಮಾತ್ರ ಆ ಕೇಸ್ ಮಾತ್ರ ಅವನ್ನ ಅರೆಸ್ಟ್ ಮಾಡ್ತೀರಾ, ಇದ್ರಲ್ಲಿ ಮಾತ್ರ ಬಿಡ್ತಿರಲ್ಲ. ಕಾನೂನು ಬಂದು ಎಲ್ಲರಿಗೂ ಒಂದೇ ತಾನೆ, ಇದರಲ್ಲಿ ಒಂದು ಕತೆ ಅದರಲ್ಲಿ ಒಂದು ಕತೆ ಆಗುತ್ತಾ? ಕಾನೂನು it is very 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 clear. ಯಾವುದೇ ಒಂದು ಕೇಸ್ನಲ್ಲಿ ಡೆಡ್ ಬಾಡಿ ಡಿಸ್ಪೋಸ್ ಮಾಡಿದವನು ಅಪರಾಧಿನೇ ಅವನು, ಅದರಲ್ಲೇನು ಎರಡನೇ ಮಾತಿಲ್ಲ.
ಅಮಾಯಕ ಇರಲಿ, ಬಡವ ಇರಲಿ, ಕೂಲಿ ಅವನಿರ್ಲಿ, ಏನೇ ಇರಲಿ.
ಎನಿ ಒನ್, ಅವನು ರಾಜ ಆದ್ರೂ ಅಲ್ಲೇ, ಅವನು ಕೂಲಿಗಾರ ಆದ್ರೂ ಸೇಮ್ ಥಿಯರಿ is applicable, ಒಂದೇ ಕಾನೂನು ಅಪ್ಲಿಕಬಲ್.
ಸೊ SIT ಪ್ರೆಷರಲ್ಲಿ ಇದ್ದಾರೆ ನಿಮ್ಮ ಪ್ರಕಾರ ಹಂಗಾದ್ರೆ, ಇದೇನು ಮಾಡಿದೆ?
ನಾನು ಈ ಸ್ಟೇಜ್ನಲ್ಲಿ ನಾನು ಕಾಮೆಂಟ್ ಮಾಡೋಕ್ಕೆ ತಯಾರಿಲ್ಲ, ಅರ್ಥ ಆಯ್ತಾ?